ನಮಸ್ಕಾರ. ವಿಶೇಷವಾಗಿ ಕನಕಗಿರಿ ಉತ್ಸವವನ್ನ ಆಯೋಜನೆ ಮಾಡಲು ಕಾರಣೀಕರ್ತರಾದಂಥ, ಈ ಭಾಗದಲ್ಲಿ ಅಭಿವೃದ್ಧಿಯನ್ನ ಪ್ರಾರಂಭಿಸಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಶಿವರಾಜ ತಂಗಡಗಿ ಅವರಿಗೂ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕನಕಗಿರಿಯ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಮತ್ತು ಇತರ ಎಲ್ಲರಿಗೂ ಕೂಡ ಕನಕಗಿರಿ ಉತ್ಸವವನ್ನ ಆಚರಣೆ ಮಾಡಲಿಕ್ಕೆ ಇಷ್ಟೊಂದು ಅದ್ದೂರಿಯಾಗಿ ತಯಾರಾಗಿದ್ದಕ್ಕೆ ಎಲ್ಲರಿಗೂ ಕೂಡ ಪ್ರಾರಂಭದಲ್ಲಿ ಅಭಿನಂದನೆಗಳನ್ನ ಮತ್ತು ವಂದನೆಗಳನ್ನ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಪಂಡಿತ ಪುಟ್ಟರಾಜ ಗವಾಯಿಗಳ ವೇದಿಕೆ ಮೇಲೆ ಈ ನಮ್ಮ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿರ್ತಕ್ಕಂಥ ಈ ಭಾಗದ ಹಿರಿಯ ಇತಿಹಾಸದ ಸಂಶೋಧಕರು ಮತ್ತು ಎಲೆಮರೆ ಕಾಯಿಯಂತೆ ಇತಿಹಾಸದಲ್ಲಿ ಮರೆಮಾಚಿದಂತ ಹಲವಾರು ಸ್ಮಾರಕಗಳ ಕುರಿತು, ಇತಿಹಾಸಗಳ ಕುರಿತು ಎಲ್ಲರ ಗಮನವನ್ನ ನಿರಂತರವಾಗಿ ಸೆಳೆಯುತ್ತಿರುವಂತ ಹಿರಿಯರಾದಂತ ಡಾಕ್ಟರ್ ಶರಣಬಸಪ್ಪ ಗೋಲ್ಕಾರ್ ಅವರೇ, ಹಾಗೆ ಇನ್ನೋರ್ವ ಹಿರಿಯರು, ನನ್ನ ಮಾರ್ಗದರ್ಶಿಗಳು ಆಗಿರ್ತಕ್ಕಂಥ ಕನಕಗಿರಿಯ ಚಿಂತಕರಾಗಿರ್ತಕ್ಕಂಥ ಶ್ರೀಯುತ ಚನ್ನಬಸಯ್ಯ ಸ್ವಾಮಿ ಅವರೇ, ಇನ್ನೋರ್ವ ಕನಕಗಿರಿಯ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ದುರ್ಗಾದಾಸ್ ಯಾದವ್ರವರೇ, ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಮಹಬೂಬ್ ಹುಸೇನ್ ರವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ನನ್ನೊಂದಿಗೆ ಗೋಷ್ಠಿಯ ಉಪನ್ಯಾಸಗಳನ್ನ ನಿರ್ವಹಿಸಲು ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ನನಗೆ ಕೊಟ್ಟಿರ್ತಕ್ಕಂಥ ಒಂದು ವಿಷಯ ಗಂಗಾವತಿ, ಕನಕಗಿರಿ, ಕಾರಟಗಿ ತಾಲೂಕುಗಳ ಅಭಿವೃದ್ಧಿಯ ಒಂದು ಅವಲೋಕನ, ನಿನ್ನೆ, ಇಂದು ಮತ್ತು ನಾಳೆ. ವಿಶೇಷವಾಗಿ ಈ ಕನಕಗಿರಿ ಉತ್ಸವ ಸಮಿತಿಯವರಿಗೆ ನಾನು ಪ್ರಾರಂಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಕನಕಗಿರಿ ಉತ್ಸವ ಆಗಲಿ ಅಥವಾ ಬೇರೆ ಬೇರೆ ಉತ್ಸವಗಳು ನಡೆದಾಗ ಸಾಮಾನ್ಯವಾಗಿ ಕಲೆ, ಸಾಹಿತ್ಯ, ಪರಂಪರೆಯ ಕುರಿತಾಗಿ ಹಲವಾರು ಗೋಷ್ಠಿಗಳನ್ನ ಆಯೋಜನೆ ಮಾಡೋದನ್ನ ನಾವು ಗಮನಿಸ್ತೇವೆ. ಆದರೆ ಇತ್ತೀಚಿನ ಅಗತ್ಯ ಏನು ಅಂತಂದ್ರೆ, ಒಂದು ಪ್ರದೇಶ ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಇತರ ಎಲ್ಲ ಚಟುವಟಿಕೆಗಳು ಕೂಡ ಹೆಚ್ಚು ಆಗಬೇಕಂದ್ರೆ ಆ ಪ್ರದೇಶದಲ್ಲಿ ಆರ್ಥಿಕ ಅಭಿವೃದ್ಧಿಯು ಕೂಡ ಬಹಳ ಮುಖ್ಯವಾದಂತ ಪಾತ್ರವನ್ನು ವಹಿಸ್ತದೆ.
ಆ ನಿಟ್ಟಿನಲ್ಲಿ ಇವತ್ತು ಈ ಮೂರು ತಾಲೂಕುಗಳ ಅಭಿವೃದ್ಧಿ ಯಾಕೆ ಬೇಕು, ಎಷ್ಟಿರಬೇಕು, ಹೇಗಿರಬೇಕು, ಭವಿಷ್ಯದ ಸಂದರ್ಭದಲ್ಲಿ ಹೇಗೆ ಈ ಮೂರು ತಾಲೂಕುಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋದರ ಬಗ್ಗೆ ಒಂದೆರಡು ಮಾತುಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಈ ಸಂದರ್ಭದಲ್ಲಿ ನನಗೆ ತುಂಬಾ ಸಂತೋಷವೆನಿಸ್ತದೆ. ಅಭಿವೃದ್ಧಿ ಅಂದ್ರೆ ಸಾಮಾನ್ಯವಾಗಿ ಅದು ಒಂದು ಅಲ್ಪಕಾಲಿಕವಾದಂತ ಪ್ರಕ್ರಿಯೆ ಅಲ್ಲ, ಅದೊಂದು ದೀರ್ಘಕಾಲದ ಮತ್ತು ಹತ್ತು ಹಲವಾರು ಸಂಗತಿಗಳನ್ನ ಹೊಂದಿರತಕ್ಕಂತ ಒಂದು ಪ್ರಕ್ರಿಯೆ. ಅಲ್ಲಿ ಆರ್ಥಿಕ ಸಂಗತಿಗಳು ಬರ್ತವೆ, ಆರ್ಥಿಕೇತರ ಸಂಗತಿಗಳು ಕೂಡ ಬರ್ತವೆ, ಸರ್ಕಾರನೂ ಬರುತ್ತೆ, ಸರ್ಕಾರೇತರ ಸಂಘ ಸಂಸ್ಥೆಗಳು ಕೂಡ ಮಹತ್ವದ ಪಾತ್ರವನ್ನ ವಹಿಸಬೇಕಾಗತ್ತೆ. ಒಂದು ದೀರ್ಘಕಾಲದವರೆಗೆ ನಿರಂತರವಾದಂಥ ಒಂದು ಪ್ರಕ್ರಿಯೆಯಲ್ಲಿ ಹತ್ತು ಹಲವಾರು ಮುಖಗಳನ್ನ ಇಟ್ಕೊಂಡು ನಿಧಾನವಾಗಿ ಕ್ರಮಬದ್ಧವಾಗಿ ಒಂದು ಚಟುವಟಿಕೆಗಳನ್ನ ಸಂಘಟಿಸುವ ಮೂಲಕ ಎಲ್ಲ ಕ್ಷೇತ್ರಗಳನ್ನ ಅಭಿವೃದ್ಧಿಗೊಳಿಸಿ ಬದಲಾವಣೆಯ ತರುವುದೇ ನಿಜವಾದಂಥ ಅಭಿವೃದ್ಧಿ ಆಗಿದೆ. ಈ ನಿಟ್ಟಿನಲ್ಲಿ ಅಭಿವೃದ್ಧಿ ಒಂದಿಷ್ಟು ವಿಕೇಂದ್ರೀಕರಣಗೊಂಡ್ರೆ ಹೆಚ್ಚು ತ್ವರಿತವಾಗ್ತದೆ, ಹೆಚ್ಚು ವೇಗವಾಗ್ತದೆ, ಹೆಚ್ಚು ಜನರಿಗೆ ತಲುಪಲಿಕ್ಕೆ ಸಾಧ್ಯ ಅಂತ ಭಾವಿಸಿ ಈ ನಾಡಿನ ಪರಿಣಿತರು, ಈ ನಾಡಿನ ಹತ್ತು ಹಲವಾರು ಸಮಿತಿಗಳು ಜಿಲ್ಲೆಗಳ ಪುನರ್ ವಿಂಗಡಣೆಗೆ ಮತ್ತು ಹೊಸ ಜಿಲ್ಲೆಗಳಿಗೆ ಅವಕಾಶ ಮಾಡಿಕೊಡ್ತಕ್ಕಂತ ಒಂದು ವಿಚಾರ ಸರಣಿಯನ್ನ ನಮ್ಮ ಸರ್ಕಾರದ ಮುಂದೆ ಇಟ್ಟಾಗ ಹತ್ತೊಂಬತ್ ನೂರ ತೊಂಬತ್ತೇಳರಂದು ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಕೊಪ್ಪಳ ಹೊಸ ಜಿಲ್ಲೆಯಾಗಿ ಘೋಷಣೆಯಾಗಿರೋದು ತಮ್ಮೆಲ್ಲರಿಗೂ ಗೊತ್ತಿರುವಂತ ಸಂಗತಿ. ಕೊಪ್ಪಳ ಹೊಸ ಜಿಲ್ಲೆಯಾಗಿ ಘೋಷಣೆಯಾದ ನಂತರ ಕೊಪ್ಪಳದಲ್ಲಿ ಜಿಲ್ಲೆಯ ಅಭಿವೃದ್ಧಿಯ ಶಕೆಗಳು ಪ್ರಾರಂಭವಾದವು. ಆ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಈಗ ಸಮಯದ ಅಭಾವ ಇರೋದ್ರಿಂದ ಆ ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡದೆ ಒಂದು ಜಿಲ್ಲೆಗೆ ಯಾವ ರೀತಿಯಾಗಿ ಬಲಿಷ್ಠ ತಾಲೂಕುಗಳು ಅಥವಾ ಅಭಿವೃದ್ಧಿ ಹೊಂದಿದ ತಾಲೂಕುಗಳು ಇದ್ರೆ ಆ ಜಿಲ್ಲೆ ಹೇಗೆ ಇನ್ನಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅನ್ನೋದನ್ನ ಗಂಗಾವತಿ, ಕಾರಟಗಿ ಮತ್ತು ಕನಕಗಿರಿಯನ್ನ ಕೇಂದ್ರೀಕರಣಗೊಳಿಸಿಕೊಂಡು ನಾನು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಈ ಮೂರು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಏಳು ತಾಲೂಕುಗಳು ಏಳು ಭಿನ್ನವಾದಂತಹ ಲಕ್ಷಣಗಳನ್ನ ಹೊಂದಿವೆ. ಇವತ್ತು ಗಂಗಾವತಿ ಮತ್ತು ಕಾರಟಗಿ ಒಂದೇ ರೀತಿಯ ಲಕ್ಷಣಗಳನ್ನ ಹೊಂದಿದ್ರು ಕೂಡ ಕುಕನೂರು, ಯಲಬುರ್ಗಾ, ಕನಕಗಿರಿ ಮತ್ತು ಕೊಪ್ಪಳ, ಕುಷ್ಟಗಿ ತಾಲೂಕುಗಳು ಅದರದೇ ಆದಂಥ ಭಿನ್ನವಾದಂಥ ಆರ್ಥಿಕ ಸಂಪನ್ಮೂಲಗಳನ್ನ, ಆರ್ಥಿಕ ಚಟುವಟಿಕೆಗಳನ್ನ ಹೊಂದಿರುವುದು ಒಂದು ವಿಶೇಷತೆ. ಕೆಲವು ಸಂದರ್ಭದಲ್ಲಿ ಒಂದು ಜಿಲ್ಲೆ ಒಂದೇ ರೀತಿಯಾದಂತಹ ಲಕ್ಷಣಗಳನ್ನು ಹೊಂದಿರತಕ್ಕಂಥ ತಾಲೂಕುಗಳಿರುವುದನ್ನು ನಾವು ಕಾಣಿಸ್ತೇವೆ. ಆದ್ರೆ ಅದೃಷ್ಟ ಏನು ಅಂತಂದ್ರೆ ಕೊಪ್ಪಳ ಜಿಲ್ಲೆಗೆ ಏಳು ತಾಲೂಕುಗಳು ಏಳು ಭಿನ್ನವಾದಂತಹ ಲಕ್ಷಣಗಳನ್ನು ಹೊಂದಿರೋದ್ರಿಂದ ನಾವು ಅಭಿವೃದ್ಧಿಯನ್ನ ಬಹುಮುಖಿಯಾಗಿಸಿಕೊಳ್ಳಿಕ್ಕೆ ಇರುವಂತಹ ಒಂದು ಅವಕಾಶ ಅಂತ ನಾವು ಭಾವಿಸ್ಬೇಕು. ಈ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಗಂಗಾವತಿ ಅಖಂಡ ತಾಲೂಕ ಆಗಿ ಇಡೀ ನಾಡಿನಲ್ಲಿಯೇ ಅತಿ ಹೆಚ್ಚು ಸಂಪದ್ಭರಿತವಾಗಿರ್ತಕ್ಕಂಥ, ಹೆಚ್ಚು ತೆರಿಗೆಯನ್ನ ನೀಡ್ತಕ್ಕಂಥ ಮತ್ತು ಒಂದು ಸಮೃದ್ಧವಾದಂತ ಎ ಪಿ ಎಂ ಸಿಯನ್ನ ಹೊಂದಿರತಕ್ಕಂಥ, ಅಪಾರ ಪ್ರಮಾಣದ ಭತ್ತದ ಬೆಳೆಯನ್ನ ಬೆಳೀತಕ್ಕಂಥ ಮತ್ತು ಶ್ರೀಮಂತ ರೈಸ್ ಮಿಲ್ಗಳನ್ನ ಹೊಂದಿರತಕ್ಕಂಥ ಗಂಗಾವತಿ ಇಡೀ ರಾಜ್ಯದಲ್ಲಿಯೇ ಭತ್ತದ ಕಣಜ ಎಂದು ಈಗಲೂ ಕೂಡ ಅದು ಜನಪ್ರಿಯವಾಗಿರುವುದನ್ನು ಕಾಣಿಸ್ತದೆ. ಇಲ್ಲಿ ಭತ್ತ ಪ್ರಮುಖ ಬೆಳೆಯಾಗಿರುವುದರಿಂದ ಭತ್ತವನ್ನ ಆಧಾರ ಆಧಾರವಾಗಿಸಿಕೊಂಡೇ ನಮ್ಮ ಎಲ್ಲ ಆರ್ಥಿಕ ಚಟುವಟಿಕೆಗಳು ಗಂಗಾವತಿ ಮತ್ತು ಕಾರಟಗಿಯಲ್ಲಿ ಕೇಂದ್ರೀಕರಣಗೊಂಡಿವೆ. ಇವತ್ತು ರೈಸ್ ಮಿಲ್ಗಳೇ ಇರ್ಬೋದು, ಭತ್ತವನ್ನ ಬೆಳೀತಕ್ಕಂಥ ಬೆಳೆಗಾರರೇ ಇರ್ಬೋದು, ಎ ಪಿ ಎಂ ಸಿಗಳೇ ಇರ್ಬೋದು, ಅಲ್ಲಿರ್ತಕ್ಕಂಥ ದಲ್ಲಾಳಿ ವರ್ತಕರೇ ಇರ್ಬೋದು, ಅಲ್ಲಿರ್ತಕ್ಕಂಥ ಕಾರ್ಮಿಕರೇ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯಾದಂಥ ಎಲ್ಲ ಚಟುವಟಿಕೆಗಳನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಭತ್ತ ಪ್ರತಿಶತ ಎಂಬತ್ತರಷ್ಟು ಗಂಗಾವತಿ ಮತ್ತು ಕಾರಟಗಿ ತಾಲೂಕಿನ ಆರ್ಥಿಕ ಆಧಾರವಾಗಿದೆ, ಉದ್ಯೋಗದ ಆಧಾರವಾಗಿದೆ, ಆದಾಯದ ಆಧಾರವಾಗಿದೆ ಮತ್ತು ಸರ್ಕಾರಕ್ಕೂ ಕೂಡ ದೊಡ್ಡ ಮಟ್ಟದ ಆದಾಯವನ್ನು ತರ್ತಕ್ಕಂಥ ಕೊಡ್ತಕ್ಕಂಥ ಒಂದು ಬೆಳೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ನಾನು ವಿನಂತಿ ಮಾಡಿಕೊಳ್ಳುವುದು ಏನಂದ್ರೆ, ವೇದಿಕೆ ಮೇಲೆ ಹಿರಿಯರೆಲ್ಲರಿಗೆ ಗೊತ್ತಿದೆ, ಇನ್ನು ಮುಂಬರುವ ನಾಲ್ಕು ದಶಕಗಳ ನಂತರ ಭತ್ತದ ಇಳುವರಿ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗ್ತಕ್ಕಂಥ ಒಂದು ಸಂಶೋಧನೆ ನಮ್ಮ ಮುಂದೆ ಕಂಡು ಬರ್ತಾ ಇದೆ. ಬೇರೆ ಬೇರೆ ಒಂದು ಪ್ರದೇಶದಲ್ಲಿ ಭತ್ತವನ್ನ ಇಳುವರಿ ಮಾಡ್ತಕ್ಕಂಥ ಆ ರೈತರು ಮೊದಲ ಹಾಕ್ತಕ್ಕಂಥ ಆ ಖರ್ಚಿಗೂ ಈಗ ತೆಗಿತಕ್ಕಂಥ ಇಳುವರಿಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಅಂತರ ಕಂಡು ಬರ್ತಾ ಇದೆ. ಭೂಮಿಯ ಫಲವತ್ತತೆ ಕಡಿಮೆ ಆಗ್ತದೆ ಅನ್ನುವಂತ ಆತಂಕಗಳನ್ನ ಬೇರೆ ಪ್ರದೇಶದಲ್ಲಿರ್ತಕ್ಕಂಥ ರೈತರು ಮತ್ತು ಪರಿಣಿತರು ವ್ಯಕ್ತಪಡಿಸ್ತಾ ಇರುವುದರಿಂದ ಈ ಸಂದರ್ಭದಲ್ಲಿ ಗಂಗಾವತಿಯ ರೈತರು ಕೂಡ ಅಥವಾ ಕಾರಟಗಿಯ ರೈತ ಶಕ್ತಿಗಳು ಕೂಡ ಈ ದಿಸೆಯತ್ತ ಸೂಕ್ಷ್ಮವಾಗಿ ಗಮನಿಸಬೇಕು. ಕೇವಲ ನಾವು ಭತ್ತವನ್ನ ಬೆಳೀತೇವೆ ಬೆಳೀತೇವೆ ಅಂತ ಹೇಳಿ ಇರುವಂತಹ ಭೂಮಿಯನ್ನ ಸಂಪೂರ್ಣವಾಗಿ ಫಲವತ್ತತೆಯನ್ನ ನಾವು ಕಡಿತಗೊಳಿಸ್ಕೊಂತ ಹೋದ್ವಿ, ಕಡಿಮೆಗೊಳಿಸ್ತಾ ಹೋದ್ವಿ ಅಂದ್ರೆ ಮುಂಬರುವ ದಿನಗಳಲ್ಲಿ ನಮಗೆ ಈ ಭತ್ತ ನಮಗೆ ಒಂದು ರೀತಿಯಿಂದ ಈಗ ಬರುವಷ್ಟರ ಮಟ್ಟಿಗೆ ಆದಾಯ ತರಲಿಕ್ಕಿಲ್ಲ ಅನ್ನುವಂತಹ ಒಂದು ಭವಿಷ್ಯದ ಚಿಂತನೆ ನನ್ನ ಕಣ್ಣಿಗೆ ಕಂಡು ಬರ್ತಾ ಇದೆ.
ಅದರ ಜೊತೆಯಲ್ಲಿ ಈ ವೇದಿಕೆಯ ಮೂಲಕ ನಾನು ಒಂದು ದೊಡ್ಡದಾದಂತಹ ಆಗ್ರಹ ಮಾಡ್ಕೊಳ್ಳೋದು ಏನು ಅಂದ್ರೆ, ಆ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರೆಲ್ಲರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಸಣ್ಣ ಸಣ್ಣ ಬೆಳೆಗಳಿಗೂ ಕೂಡ ಅಭಿವೃದ್ಧಿಯ ಮಂಡಳಿಗಳಿವೆ. ಇವತ್ತು ಕಾಫಿ ಅಭಿವೃದ್ಧಿ ಮಂಡಳಿ ಇದೆ, ಎಣ್ಣೆ ಬೀಜಗಳ ಅಭಿವೃದ್ಧಿ ಮಂಡಳಿ ಇದೆ, ಮತ್ತು ಅಲ್ಲಿರ್ತಕ್ಕಂಥ ಏಲಕ್ಕಿ ಬೆಳೀತಕ್ಕಂಥ ಅಭಿವೃದ್ಧಿ ಮಂಡಳಿಗಳಿದಾವೆ. ಮತ್ತು ಸಣ್ಣದೇ ಇಲ್ಲ, ಅದು ಎಷ್ಟೇ ಸಣ್ಣ ಆ, ಒಂದು ಬೆಳೆ ಇರಲಿ ಅದಕ್ಕೆ ಆದಂತ ಒಂದು ಅಭಿವೃದ್ಧಿ ಮಂಡಳಿ ಇದೆ. ಆದ್ರೆ ಇಲ್ಲಿಯವರೆಗೆ ವಿಷಾದದ ಸಂಗತಿ ಏನಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಭತ್ತ ಅಭಿವೃದ್ಧಿಯ ಮಂಡಳಿಯನ್ನ ಪ್ರತ್ಯೇಕವಾಗಿ ಸ್ಥಾಪಿಸಿಲ್ಲ. ನಮ್ಮ ಆಗ್ರಹ ಏನು ಅಂತಂದ್ರೆ, ಭತ್ತ ಅಭಿವೃದ್ಧಿಯ ಮಂಡಳಿಯನ್ನ ಪ್ರತ್ಯೇಕವಾಗಿ ಸ್ಥಾಪಿಸಬೇಕು. ಅದರ ಪ್ರಮುಖ ಕಚೇರಿಯನ್ನ ಗಂಗಾವತಿ ಅಥವಾ ಕಾರಟಗಿ ಅಥವಾ ಕನಕಗಿರಿ ಈ ಮೂರು ತಾಲೂಕುಗಳ ಮಧ್ಯದಲ್ಲಿ ಅದನ್ನ ಸ್ಥಾಪನೆ ಮಾಡುವ ಮೂಲಕ ಭತ್ತದ ಬಗೆಗಿನ ಸಂಶೋಧನೆಗಳು, ಭತ್ತದ ಬಗೆಗಿನ ಇತರ ಕೃಷಿ ಚಟುವಟಿಕೆಗಳು, ಭತ್ತದ ಬಗೆಗಿನ ಇತರ ಉಪ ಉತ್ಪನ್ನಗಳ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಏನಾಗ್ಬೇಕಂದ್ರೆ ಜಾಗೃತಿಯನ್ನು ಮೂಡಿಸಬೇಕು. ಜಾಗತಿಕ ಮಾರುಕಟ್ಟೆಗೆ ಅವಶ್ಯಕವಾಗುವ ರೀತಿಯಲ್ಲಿ ಭತ್ತ ಅಭಿವೃದ್ಧಿ ಮಂಡಳಿಯನ್ನ ತ್ವರಿತವಾಗಿ ಸ್ಥಾಪನೆ ಮಾಡಬೇಕು ಅನ್ನೋದು ನನ್ನ ಒಂದು ಬೇಡಿಕೆಯಾಗಿದೆ. ಅದರೊಂದಿಗೆ ರೈಸ್ ಮಿಲ್ಗಳ ಪುನಶ್ಚೇತನ ಗಂಗಾವತಿ ಮತ್ತು ಕಾರಟಗಿಯಲ್ಲಿ ಆದ್ರೆ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ರೈಸ್ ಮಿಲ್ಗಳ ಮೂಲಕ ನಾವು ಹೆಚ್ಚಿನ ಉದ್ಯೋಗವನ್ನು ಸೃಷ್ಟಿ ಮಾಡಬಹುದು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಆ ಭತ್ತವನ್ನು ಕೂಡ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಒಂದು ಸಾಧ್ಯತೆಗಳನ್ನ ನಾವು ಗುರುತಿಸ್ಕೋಬಹುದು. ಇನ್ನ ಪ್ರಮುಖವಾಗಿ ವಿಷಯ ಕನಕಗಿರಿ ತಾಲೂಕಿನ ಬಗ್ಗೆ ಹೇಳೋದಾದ್ರೆ, ಕನಕಗಿರಿ ಈ ಎರಡು ತಾಲೂಕುಗಳು ಗಂಗಾವತಿ ಮತ್ತು ಕಾರಟಗಿ ತಾಲೂಕುಗಳು ಎರಡು ಆಯಕಟ್ಟಿನ ಸ್ಥಳದಲ್ಲಿದ್ರೆ ಕನಕಗಿರಿ ಇಕ್ಕಟ್ಟಿನ ಸ್ಥಳದಲ್ಲಿದೆ. ವಿಶೇಷವಾಗಿ ಒಣ ಬೇಸಾಯವನ್ನು ಹೊಂದಿರತಕ್ಕಂಥ ಮತ್ತು ವಿಶೇಷವಾಗಿ ರೈತರನ್ನ ಹೊಂದಿರತಕ್ಕಂಥ, ಕಾರ್ಮಿಕರನ್ನ ಹೆಚ್ಚು ಹೊಂದಿರತಕ್ಕಂಥ, ಶಿಕ್ಷಣದಲ್ಲಿ ಕಡಿಮೆ ಇರ್ತಕ್ಕಂಥ ಮತ್ತು ಬೇರೆ ಬೇರೆ ಸೂಚ್ಯಂಕಗಳಲ್ಲಿ ಕಡಿಮೆ ಇರುವಂತಹ ಕೊಪ್ಪಳದ ತಾಲೂಕುಗಳಲ್ಲಿ ಕನಕಗಿರಿ ತಾಲೂಕು ಕೂಡ ಒಂದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಕನಕಗಿರಿಯನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ದೊಡ್ಡ ಪ್ರಮಾಣದಂತಹ ಒಂದು ವಿಚಾರಧಾರೆ ಮತ್ತು ದೊಡ್ಡ ಪ್ರಮಾಣದ ಯೋಜನೆಗಳು ಅವಶ್ಯಕವಾಗಿವೆ. ಅದರಲ್ಲಿ ವಿಶೇಷವಾಗಿ ಕನಕಗಿರಿ ಅಭಿವೃದ್ಧಿ ಅಂದ ತಕ್ಷಣನೇ ಬಹಳಷ್ಟು ಸಲ ವ್ಯಕ್ತಪಡಿಸೋದು ಏನು ಅಂದ್ರೆ, ಏ ಕೈಗಾರಿಕೆಗಳನ್ನ ಸ್ಥಾಪಿಸಿಬಿಡಿ, ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನ ಕನಕಗಿರಿಗೆ ಕೊಟ್ಟು ಬಿಡಿ ಅಂತ ಹೇಳ್ತಾರೆ. ಆದರೆ ಈಗಿನ ಪಾಶ್ಚಿಮಾತ್ಯದ ಚಿಂತನೆ ಹೇಗಿದೆ ಅಂದ್ರೆ, ಕೇವಲ ಕೈಗಾರಿಕೆಗಳಿಂದ ಅಭಿವೃದ್ಧಿ ಸಾಧ್ಯವಾಗೋದಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಕೈಗಾರಿಕೆಯನ್ನು ಹೊರತುಪಡಿಸಿ ಕೃಷಿಯನ್ನ ಪುನಶ್ಚೇತನಗೊಳಿಸ್ತಕ್ಕಂಥ, ಕೃಷಿಯಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಕ್ಕಂಥ, ಕೃಷಿಯನ್ನ ಸಾವಯವ ಕೃಷಿಗೆ ಒಳಪಡಿಸ್ತಕ್ಕಂಥ ಮತ್ತು ಬೇರೆ ಬೇರೆ ರೀತಿಯಾದಂಥ ಸೇವಾ ರಂಗ, ಇವತ್ತು ಬ್ಯಾಂಕು, ಶಿಕ್ಷಣ ಸಂಸ್ಥೆ ಅಥವಾ ಕಮ್ಯುನಿಕೇಶನ್, ಬೇರೆ ಬೇರೆ ಸೇವಾ ರಂಗಗಳಿದಾವೆ. ಅವುಗಳನ್ನ ಬೆಳೆಸಿ ಆ ಪ್ರದೇಶವನ್ನ ಅಭಿವೃದ್ಧಿಗೊಳಿಸಿದ್ರೆ ಇಂದಿನ ಯುಗಕ್ಕೆ ತಕ್ಕ ಹಾಗೆ ಆ ಒಂದು ಕನಕಗಿರಿಯು ಕೂಡ ಅಭಿವೃದ್ಧಿ ಹೊಂದಬಹುದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ವಿಶೇಷವಾಗಿ ಈ ಭಾಗದ ವಿದ್ಯಾರ್ಥಿಗಳನ್ನ ನಾನು.